Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
ರಾಜಕಾರಣ ನೋಡಿದ್ರೆ ಶಾಸಕರು ವಿದೇಶ ಪ್ರವಾಸ ಹೋಗ್ತಾ ಇದ್ದಾರೆ, ಮುಖ್ಯಮಂತ್ರಿದು ಸೈಲೆಂಟ್ ಆಗಿತ್ತು, ಮತ್ತೆ ವಾಪಸ್ ಬದಲಾವಣೆ, ಮತ್ತೆ ವಾಪಸ್ ಆರಂಭ ಆಗಿದೆ ಸರ್.
ಮತ್ತೊಂದ್ ಕಡೆ ನಾಯಕತ್ವ
ಸೊ ನಾನಂತೂ ತಮಗೆ ಒಂದು ಮಾತನ್ನು ಹೇಳಿದ್ದೆ.
ಸರ್ಕಾರ ಒಂಥರ ಸ್ಥಿರವಾಗಿ ಇಲ್ಲ ಅನ್ನೋದೊಂದು
ನಾನು ಮುಖ್ಯಮಂತ್ರಿ ಸೀಟ್ ಸಿಗುವವರೆಗೂ ಕೂಡ ಸನ್ಮಾನ್ಯ DK Shivakumar ಅವರು ಅಷ್ಟು ಸುಲಭವಾಗಿ ಅವರು ಬಿಡೋ ಪ್ರಶ್ನೆ ಇಲ್ಲ ಅಂತೇಳಿ. ಸೊ ಇವಾಗ ಅವರು ಆ ಫೋರ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಫೋರ್ಸನ್ನು ಸಿದ್ದರಾಮಯ್ಯ ಅವರು ಯಾವ ಮಟ್ಟಕ್ಕೆ ತಡ್ಕೊಳ್ತಾರೆ, ಸೊ ತಿರ್ಗಾ ಆ ಫೋರ್ಸು DK Shivakumar ಮೇಲೇ ಬಿದ್ದು ಸಿದ್ದರಾಮಯ್ಯ ಅವರು ಮುಂದೆ ಬರೀತಾರೆ, ಅಥವಾ ಈ ಫೋರ್ಸ್ ಇನ್ನೂ ಯಾವ ಪ್ರಮಾಣದಲ್ಲಿ ದಿನೇ ದಿನೇ ಅವರು ಇದನ್ನು ಉಪಯೋಗಿಸ್ತಾರೆ ಅನ್ನುವಂಥದ್ದನ್ನು ನಾನು ಈ ಹಿಂದೆಯಿಂದ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ನಾನು ಸರ್ಕಾರದ ಒಂದು ರೀತಿಯಲ್ಲಿ ಹೇಳಬೇಕಾದ್ರೆ ಆಡಳಿತ ಅನ್ನೋದು ವಿಧಾನಸೌಧದಲ್ಲಿ ಸಂಪೂರ್ಣವಾಗಿ ಯಾವುದೇ ಅಧಿಕಾರಿಗಳು ಯಾವ ಫೈಲ್ ಮುಟ್ಟಬೇಕಂದ್ರೂ ಕೂಡ ಹೆದರ್ತಾ ಇದ್ದಾರೆ. ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಸಲು. ಸೊ ಕಂಪ್ಲೀಟ್ ಒಂದು ನಿಶ್ಶಬ್ದ ವಾತಾವರಣ ಮೂಡಿರುವಂಥದ್ದು. ಕೇವಲ ಅವರು ಪಕ್ಷದಲ್ಲಿ ಆ ಮುಖ್ಯಮಂತ್ರಿ ಸೀಟ್ಗಾಗಿ ಅವರು ಏನು ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ, ಅದರಿಂದನೇ ಇವತ್ತು ಸಂಪೂರ್ಣ ಆಡಳಿತನೇ ಕುಸಿದೋಗಿರುವಂಥದ್ದು.
ತಾವು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಸರ್.
ಬದಲಾವಣೆ ಆಗತ್ತಂತೀರಿ ಸರ್? ಬದಲಾವಣೆ ಆಗತ್ತಂತೀರಿ ನೀವು ಕಂಪ್ಲೀಟ್ಲಿ ಬೈ
ಸೊ ನಾನೇ ಒಂದು ಮಾತನ್ನು ಹೇಳಿದ್ದೀನಿ, ಸೀಟು ಸಿಗುವವರೆಗೂ ಕೂಡ, ಮುಖ್ಯಮಂತ್ರಿ ಸೀಟ್ ಸಿಗೋವರೆಗೂ ಕೂಡ DK Shivakumar ಅವರು ಇನ್ನು ನೀವು ದಿನ ದಿನ ನೋಡ್ತಾ ಬರ್ತೀರಿ, ಅವರು ಹೀಟು ಯಾವ ಪ್ರಮಾಣಕ್ಕೆ ಏರಿಸ್ತಾರೆ ಅಂತಂದರೆ ಅದನ್ನು ಸಿದ್ದರಾಮಯ್ಯ ಅವರು ಯಾವ ಮಟ್ಟಕ್ಕೆ ತಡ್ಕೊಳ್ತಾರೋ ಇಲ್ಲೋ ಅನ್ನೋದನ್ನು ನೀವು ನಾವೆಲ್ಲರೂ ಕೂಡ ನಿಮ್ಮ ಟಿವಿಗಳ ಮೂಲಕನೇ ನಾವು ಕೂಡ ಕುಂತು ನೋಡ್ತಾ ಇರಬೇಕು ಹೇಳಿದ್ದೀನಿ ನಾನು.
ಅಲ್ಲ ಸರ್, ಸಂಡೂರ್ ಬೈ ಎಲೆಕ್ಷನ್ ಇಂತನೂ ನೀವೊಂದು ಹಾಂ
ಯಾಕೆಂದರೆ ಇವಾಗ ನೋಡಿ, ಮೊನ್ನೆ DK Shivakumar ಅವರೇ ಮಾಧ್ಯಮಗಳಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮಿಬ್ಬರ ನಡುವೆ ಒಪ್ಪಂದ ಆಗಿದೆ ಅಧಿಕಾರ ಹಸ್ತಾಂತರ ಆಗುವಂಥ ಒಂದು ವಿಚಾರದಲ್ಲಿ.
ದೆಹಲಿಯಲ್ಲಿ ಹೇಳಿದ್ರು
ಇದಕ್ಕೆ ಮಾಧ್ಯಮದವರಾಗಲಿ ಅಥವಾ ಶಾಸಕರು ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮಿಬ್ಬರಲ್ಲಿ ಮಾತುಕತೆ ಆಗಿದೆ, ಒಪ್ಪಂದ ಆಗಿದೆ, ಸಿದ್ದರಾಮಯ್ಯ ಅವರು ಮಾತು ಉಳಿಸ್ಕೊಳ್ತಾರೆ ಅನ್ನೋ ವಿಶ್ವಾಸನೂ ನಮಗಿದೆ ಅಂಥೇಳಿ DK Shivakumar ಹೇಳ್ತಾ ಇದ್ದಾರೆ. ಅವ್ರ ಸಹೋದರ ಸುರೇಶ್ ಅವರು ಕೂಡ ಪದೇ ಪದೇ ಹೇಳ್ತಾ ಇದ್ದಾರೆ.
ಸುರೇಶ್ ಅವರು
ಸೊ ಹಾಗಾಗಿ ಇವತ್ತು ಅದು ತಡ ಎಷ್ಟೆಷ್ಟು ಆಗ್ತಾ ಇದೆಯೋ ಅಷ್ಟು ಫೋರ್ಸು ಉಪಯೋಗಿಸುವಂಥ ಒಂದು ಕೆಲಸ ಎರಡೂ ಗ್ರೂಪ್ಗಳಲ್ಲಿ ನಡೀತಾ ಇದೆ.
ಸರ್, ತಾವು ಕೂಡ
ನಾವು ಎಲ್ಲವೂ ಕೂಡ ಪ್ರೇಕ್ಷಕರಾಗಿ ಟಿವಿಗಳ ಮುಂದೆನೇ ನಿಮ್ಮ ಮುಂದೆ ನೀವೇನು ತೋರಿಸ್ತೀರ ಅದನ್ನು ನಾವು ನೋಡಬೇಕಾಗತ್ತೆ
ಸೆಷನ್ನಲ್ಲಿ
ಸರ್, ಈಗ ತಾವು ಫಸ್ಟ್
ಅಷ್ಟೇ.
ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ.
ತಾವು ಪರೋಕ್ಷವಾಗಿ ಹೇಳಿದ್ರು ಸರ್, DK Shivakumar ಮುಖ್ಯಮಂತ್ರಿ ಹಾಗೊಂದು.